ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯವು ದೇವರ ಅಥವಾ ಮಹಾನ ಕಥನವನ್ನು ಮತ್ತು ಅವನ ಮೇಲಿನ ಗೌರವವನ್ನು ವಿವರಿಸುತ್ತದೆ. ಇದರ ಅರ್ಥವನ್ನು ಹಂತ ಹಂತವಾಗಿ ವಿಶ್ಲೇಷಿಸಬಹುದು. 7 ಕೋಟಿಯೇ ಕೋಟಿ, 7 ಅಂದರೆ 7, ಕೋಟಿ ಎಂದರೆ ಲಕ್ಷಗಣನೆ. 7 ಕೋಟಿಯೇ ಕೋಟಿ ಎಂದರೆ 7 ಕೋಟಿಯಷ್ಟು ಅಥವಾ ಅವೆಷ್ಟು ದೊಡ್ಡವುದೆಂದು ಅರ್ಥಿಸಬಹುದು. ಈ ಭಾಗವು ಹೇಳಲು ಪ್ರಯತ್ನಿಸುತ್ತದೆ, ಅದು ಗಣನೀಯ, ಅಪಾರ ಪ್ರಮಾಣದ ಬಗ್ಗೆ ಇರುವುದನ್ನು ಸೂಚಿಸುತ್ತದೆ. 7 ಲಕ್ಷವೇ ಲಕ್ಷ, ಇದೇ ರೀತಿ 7 ಲಕ್ಷ ಅಂದರೆ 7 ಲಕ್ಷ. 7 ಲಕ್ಷವೇ ಲಕ್ಷ ಅಂದರೆ ಲಕ್ಷಗಳು ಹಲವು, ಬಹುದೂರದಂತೆ ಅಗಲಿರುವ ಎಂಬ ಅರ್ಥವಿದೆ. ಇದು ದೇವರ ಹೇಳಿದ ನಿಯಮಗಳು ಅಥವಾ ಕಾರ್ಯಗಳು ಅಪಾರವಾದ ಪ್ರಮಾಣದವೆ ಎಂದು ಸೂಚಿಸಬಹುದು. 7070, ಈ ಭಾಗವು ಮತ್ತೊಂದು ಗಣನೀಯ ಸಂಖ್ಯೆಯನ್ನು 7000 ಮತ್ತು 70, 7070 ಎಂಬ ಅರ್ಥವನ್ನು ನೀಡುತ್ತದೆ. ಇದು ಹೆಚ್ಚಿನ ಪ್ರಮಾಣವನ್ನು ತಲುಪಿದಂತೆ ಅರ್ಥವಾಗಬಹುದು. ವಚನಗಳ ಹೇಳಿದನು ಕೇಳೋ ಸರ್ವಜ್ಞ. ವಚನಗಳು ಎಂದರೆ ಮಾತುಗಳು, ನಿಯಮಗಳು ಅಥವಾ ಉಪದೇಶಗಳು. ಹೇಳಿದನು ಎಂದರೆ ಹೇಳಿದನು ಎಂಬುದನ್ನು ಸೂಚಿಸುತ್ತದೆ. ಕೇಳೋ ಎಂದರೆ ಕೇಳು. ಸರ್ವಜ್ಞ ಅಂದರೆ ಎಲ್ಲವನ್ನೂ ಅರಿತುಕೊಳ್ಳುವ ದೇವತೆ. ಇದರಿಂದ ದೇವರು ಇಂತಹ ಅನೇಕ ವಚನಗಳನ್ನು ಹೇಳಿದನು ಮತ್ತು ಅವುಗಳನ್ನು ಕೇಳಲು ಸೂಚಿಸಲಾಗಿದೆ. ಒಟ್ಟಾರೆಯಾಗಿ ಈ ವಾಕ್ಯವು ದೇವರ ಇಂತಹ ಅಪಾರವಾದ ಸಂದೇಶಗಳನ್ನು, ನಿಯಮಗಳನ್ನು ಮತ್ತು ಸೂಚನೆಗಳನ್ನು ನೀಡಿದನು ಎಂಬ ಅರ್ಥವನ್ನು ಹೊಂದಿದೆ. 7 ಕೋಟಿಯೇ ಕೋಟಿ ಅಥವಾ 7 ಲಕ್ಷವೇ ಲಕ್ಷ ಎಂಬ ಸಂಖ್ಯೆಗಳು ಈ ವಚನಗಳ ಮಹತ್ವ ಮತ್ತು ಅವುಗಳ ಅಪಾರತೆಯನ್ನು ಸೂಚಿಸುತ್ತವೆ.